ಯಾವುದೇ kastagalu ನಿವಾರಣೆ ಆಗಬೇಕಂದ್ರೆ ಒಂದು 3 ವಾರನೋ, 5 ವಾರನೋ, 7 ವಾರನೋ, 9 ವಾರನೋ.
ಎಸ್ಪೆಷಲಿ ಮೈಸೂರು ಟು ಬೆಂಗಳೂರು ಓಡಾಡೋರಿಗೆ ಮಾತ್ರ ತುಂಬ ಅನುಕೂಲ. ಹಾಯ್ ಫ್ರೆಂಡ್ಸ್, ಹಾಯ್ ಹಲೋ, ಎಲ್ರಿಗೂ ನಮಸ್ಕಾರ. Welcome back to the channel Motoroid Kannada. So ನೀವು ಇದೇ ಫಸ್ಟ್ ಟೈಮು ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾವು ಇವತ್ತು Gowda Gere Chamundeshwari ಶಕ್ತಿ ಪೀಠ ಇದೆ ಅಲ್ಲೊಂದು Chamundeshwari ವಿಗ್ರಹ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ನಾವು ಇವಾಗ ಬ್ಯಾಂಗ್ಳೂರಿಂದ 8 ಮೈಲ್ ಹತ್ತತ್ರ ನಮ್ಮ ಮನೆಯಿಂದ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಕುಣಿಗಲ್ ರೂಟಲ್ಲಿ ಹೋಗ್ತೀವಿ ಇವತ್ತು. ಬರಬೇಕಾದ್ರೆ ಬಿಡದಿ ರೂಟಲ್ಲಿ ಬರ್ತೀವಿ. ಸೊ ಎರಡು ರೂಟ್ ಎಲ್ಲ ಹೇಗಿದೆ, ಅಲ್ಲಿ ಕ್ಷೇತ್ರದಲ್ಲಿ ಏನೇನಿರುತ್ತೆ, ಏನೇನು ಅಪ್ಡೇಟ್ಸ್ ಎಲ್ಲ ಕೊಡ್ತೀವಿ ನಿಮಗೆ. ಸೊ ಇದೇ ಥರ ನಮ್ಮ ಚಾನಲ್ನ ನೋಡ್ತಾ ಇರಿ.
Who stopped you?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಇವಾಗ ಚನ್ನಪಟ್ಟಣ ಅಂಗಡಿ ಹೋಗ್ತಾ ಇದ್ದೀವಿ. ಇಲ್ಲಿಂದ ಕುಣಿಗಲ್ ಹತ್ರ ಕುಣಿಗಲ್ ಚನ್ನಪಟ್ಟಣ ಟುವರ್ಡ್ಸಲ್ಲಿ ಬೆಂಗಳೂರಿಂದ ಫಸ್ಟ್ ಟೋಲು ನಮ್ಮದು 3000 ರುಪೀಸ್ದು ಪಾಸ್ ಇದೆ. ಮೊನ್ನೆ ಆ್ಯನ್ಯುಯಲ್ ಟೋಲ್ ಪಾಸ್ ಅಂತ ಬಿಟ್ರಲ್ಲ, ಅದು ಪಾಸ್ ಇದೆ. ಸೊ ಆ ಪಾಸಲ್ಲಿ ನಮಗೆ 200 ಟೋಲ್ನ ಪಾಸ್ ಮಾಡ್ಬೋದು. ಸೊ ನೀವು ಫಾರ್ ಎಕ್ಸಾಂಪಲ್ಲು ಮೈಸೂರು ರೋಡಲ್ಲೂ ಅಷ್ಟೇ, ಮೈಸೂರು ರೋಡಲ್ಲೂ 2 ಟೋಲ್ ಇದೆ. ಒಂದು ಮೈಸೂರು ಹತ್ರ, ಒಂದು ಕೆಂಗೇರಿ ಹತ್ರ. ಆ ಟೋಲು ಕೂಡ NHಗೆ ಸೇರುತ್ತೆ. NHಗೆ ಸೇರೋ ಟೋಲ್ಗಳೆಲ್ಲ ಫ್ರೀ. 200 ಟೋಲ್ಸ್ನ ನೀವು ಪಾಸ್ ಮಾಡ್ಬೋದು. ಇಲ್ಲ 1 ಇಯರ್ ಆಫ್ ವ್ಯಾಲಿಡಿಟಿ ಇರುತ್ತೆ. ಸೊ ಅದು ತಗೊಂಡಿರೋದ್ರಿಂದ ಇಲ್ಲಿ ಯಾವುದು ದುಡ್ಡು ಕಟ್ಟಂಗಿಲ್ಲ. ಜಸ್ಟು 3000 ರುಪೀಸ್ ಒಂದ್ಸಲಿ ಪೇ ಮಾಡಿ ತಗೊಂಡ್ರೆ ಮುಗಿದೋಯ್ತು. ಸೊ ನೀವು ಎಸ್ಪೆಷಲಿ ಮೈಸೂರು ಟು ಬೆಂಗಳೂರು ಓಡಾಡೋರಿಗೆ ಮಾತ್ರ ತುಂಬ ಅನುಕೂಲ. ಜಸ್ಟು ಒಂದು ಸೈಡು ಹೋದರೆ 360 ರೂಪಾಯಿ ಟೋಲ್ ಆಗುತ್ತೆ. ಒಂದು ಸೈಡ್ ಹೋಗಿ ಮತ್ತೆ ಒಂದು ಸೈಡ್ ಬಂದರೆ 720 ರೂಪಾಯಿ ಟೋಲ್ ಆಗುತ್ತೆ. 4 ಸಲ ಹೋಗಿ ಬಂದರೆ ಸಾಕು, ಅವ್ರದ್ದು ಪಕ್ಕಾ ಪೈಸಾ ವಸೂಲು. ಸೊ ಹಂಗಾಗಿ ಯಾರು ಫ್ರೀಕ್ವೆಂಟ್ ಟ್ರಾವೆಲರ್ಸ್ ಇದ್ದೀರಾ ಅವರು ತಗೊಂಡ್ರೆ ಒಳ್ಳೇದು, ತಗೊಳ್ಳಿ, ನಿಮಗೂ ಹೆಲ್ಪ್ ಆಗುತ್ತೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಪಾರ್ಕಿಂಗ್ ಮಾಡಿ ನಾವು ಇಲ್ಲಿ ಬಂದಿದ್ದೀವಿ. ಸೊ ಆಲ್ಮೋಸ್ಟು ಹತ್ತಿರ ಬಂದ್ವಿ. ಇನ್ನೇನು ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಇದೆ ಈ ಕಡೆ, ತುಂಬ ಚೆನ್ನಾಗಿದೆ ಪಾರ್ಕಿಂಗ್ ವ್ಯವಸ್ಥೆ. ಸೊ ಇಲ್ಲಿ ಬಂದರೆ ಇದೇ ಎಂಟ್ರಿ, ಇದೇ ಎಂಟ್ರಿ ನೀವು ನೋಡ್ಬೋದು. ಆಗಿದ್ದೀವಿ ನೋಡ್ಬೋದು. ಸೊ ಅಷ್ಟೊಂದೇನು ಜನ ಇಲ್ಲ, ಇಲ್ಲೆಲ್ಲ ಅನೌನ್ಸ್ಮೆಂಟ್ ಎಲ್ಲ ಮಾಡ್ತಾರೆ ಇಲ್ಲಿ. ಸೊ ಅಷ್ಟೊಂದೇನು ಜನ ಇಲ್ಲ, ಬೇಗ ದರ್ಶನ ಆಗುತ್ತೆ.
Chamundeshwari ತಾಯಿ ನಮೋ ನಮೋ. ಇಲ್ಲಿ ಭಕ್ತಾದಿಗಳಿಗೆ ಏನಪ್ಪಾ ಅಂದ್ರೆ ಈ ಕಾಯಿ ವಿಚಾರದಲ್ಲಿ ಏನು ಅಂತ ತಿಳಿಸ್ತಾ ಇದ್ದೀನಿ ಅಂದ್ರೆ, ನಿಮಗೆ ಯಾವುದೇ kastagalu ನಿವಾರಣೆ ಆಗ್ಬೇಕಂದ್ರೆ ಒಂದು 3 ವಾರನೋ 5 ವಾರನೋ 7 ವಾರನೋ 9 ವಾರನೋ ವಾರಕ್ಕೆ ಒಂದೊಂದು ಬಂದು ಬಂದು ಇಲ್ಲಿ ಸಂಕಲ್ಪ ಮಾಡಿ ಅಮ್ಮನ ಗುಡಿ ಮುಂದೆ ಬಸವಪ್ಪನ ಗುಡಿ ಇರುತ್ತೆ, ಅದರಲ್ಲಿ 7 ಸುತ್ತು ಪ್ರದಕ್ಷಿಣೆ ಮಾಡಿ ಅಲ್ಲಿ ಸಂಕಲ್ಪ ಮಾಡಿಕೊಂಡು ನಿಮ್ಗೇನು ಕಾರ್ಯ ಆಗಬೇಕು ಹೇಳ್ಕೊಂಡು ಕಟ್ಬಿಟ್ಟು ಅಲ್ಲಿ ಒಂದು ಕಡೆ ಕಟ್ಬಿಟ್ಟು ಹೋಗ್ಬೇಕು. ನಿಮ್ಮ ಕಾರ್ಯಗಳು ಸಿದ್ಧಿ ಆದಮೇಲೆ ಅಮ್ಮ ನಿಮ್ಗೇನು ಮನ್ಸು ಕೊಡ್ತಾರೋ ಅದೇ ತಗೊಬಂದು ಅಮ್ಮನಿಗೆ ಒಪ್ಪಿಸ್ಬೋದು. ನಿಮ್ಮ ಏನು ಮನ್ಸಿಗೆ ಅವರು ನನಗೆ ತಂದು ಒಪ್ಪಿಸು ಅನ್ನೋ ಲೆಕ್ಕಾಚಾರ ಕೊಡ್ತಾರೋ ಅದು ತಂದು ಒಪ್ಪಿಸ್ಬೋದು. ಯಾವುದೇ ಕಾರಣಕ್ಕೂ ತೊಂದರೆ ಇಲ್ದಂಗೆ ಅಮ್ಮ ನಡೆಸ್ತಾವ್ರೆ. ಇಲ್ಲಿ ಯಾವ ತೊಂದರೆಗಳು ಇಲ್ಲ, ಎಲ್ಲ ಥರದ್ದು ಇಲ್ಲದೆ ಮಕ್ಕಳ ಫಲದಿಂದ ಹಿಡಿದು ಕೆಲಸ ಕಾರ್ಯಗಳು, ಮತ್ತು ಕೋರ್ಟು ಕಚೇರಿದು, ಮನೆ ಕಟ್ಟೋದು, ಆಮೇಲೆ ಈ ಎಲ್ಲ ಮನೆಗಳ್ದು ತೊಂದರೆಗಳು, ಆಮೇಲೆ ಈ ದೇವಸ್ಥಾನಗಳಲ್ಲಿ ಪೂಜಾರಿಗಳಲ್ಲಿ ಇಲ್ಲಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಇದೆಲ್ಲ ಬಂದು ಬಸವಪ್ಪನವರು ಬಂದು ಅಲ್ಲಿ ರೆಡಿ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ತೊಂದರೆ ಇಲ್ದಂಗೆ ಎಲ್ಲ ಥರದ್ದು ಅಲ್ಲಿ ನಡೆಸ್ಕೊಡ್ತಾರೆ ಅವರು. ಇಲ್ಲಿ ಏನಪ್ಪ ಅಂದರೆ ಇಲ್ಲಿ ಬಂದು ನಂಬಿಕೆ ಅಮ್ಮನಿಗೆ ನಂಬಿಕೆ ಇರಬೇಕು. ನಂಬಿಕೆ ಯಾರು ಇಟ್ಕೊಂಡು ಮಾಡ್ತಾರೋ ಅವ್ರಿಗೆ ಅಮ್ಮ ಯಾವುದೇ ಕಾರಣಕ್ಕೂ ಕೈ ಬಿಡೋದಿಲ್ಲ. ಯಾವುದು ತೊಂದರೆ ಇಲ್ದಂಗೆ ಆನಂದಾಗೆ ಮುಂದಕ್ಕೆ ದಾರಿ ಅವ್ರು ಕೊಟ್ಟೆ ಕೊಡ್ತಾರೆ.
ನಮಗೆಲ್ಲ ಗೊತ್ತಾಗೋಯ್ತು.
ಹಾಯ್, ಸೊ ನಾವು ಇವಾಗ ದರ್ಶನ ಮಾಡ್ಕೊಂಡ್ವಿ. ಸೊ ನಾವು ತಿಳ್ಕೊಂಡಿರೋ ಪ್ರಕಾರ, ಅಂದರೆ ನಮಗೆ ಹೇಳಿದ ಪ್ರಕಾರ, ಮೊದಲು ನೀವು ಅಮ್ಮನವ್ರ ದರ್ಶನ ಮಾಡ್ಕೋಬೇಕು. ಸೊ ನಿಮ್ಮಲ್ಲಿ ಏನೇ ಬೇಡಿಕೆಗಳು ಅಥವಾ ಏನಾದ್ರು ಆಸೆಗಳಿದ್ದರೆ ನಿಮ್ಮದು ಭಕ್ತಿಯಿಂದ ಬೇಡ್ಕೊಂಡು, ಆಮೇಲೆ ನೀವು ಅಲ್ಲಿ ಕಾಯಿ ಕಟ್ಟೋ ಥರ ಇದ್ದರೆ ಅಲ್ಲಿ ಕಾಯಿ ತಗೊಂಡು ಆ ಸ್ಟ್ಯಾಚು ಹತ್ರ ಹೋಗಿ ಇದು ಒಂದು ಪೂಜೆ ಮಾಡಿಸ್ಕೊಂಡು ಬಂದ್ಬಿಟ್ಟು, ಆಮೇಲೆ ಈ ಬಸವನ ಸ್ಟ್ಯಾಚು ಇದೆ, ಇದ್ರ ಹತ್ರ ನೀವು 7 ಸುತ್ತು ಸುತ್ತಬಿಟ್ಟು, ಆಮೇಲೆ ನೀವು ಇಲ್ಲಿ ಕಾಯಿನ ಯಾವ ಥರ ಕಟ್ಟಿದ್ದಾರೆ ಆ ಥರ ಕಟ್ಟಿದ್ರೆ, ಸೊ ನಿಮ್ಮದು ನೀವು 3 ವಾರ ಇಲ್ಲ 5 ವಾರ ಇಲ್ಲ 7 ವಾರ ಇಲ್ಲ 9 ವಾರ ಬೇಕಾದರೂ ನಿಮ್ಗೆ ಕಟ್ಬೋದು. ಅದು ನಿಮ್ಮ ಇಷ್ಟದ್ದು, ನಿಮ್ಮ ಇಷ್ಟಕ್ಕೆ ಸಂಬಂಧಪಟ್ಟಿದ್ದು. ಆ ಥರ ನಿಮ್ಮ ಕಟ್ಟಿದ್ರೆ ನಿಮ್ಮದು ಆಸೆಗಳು, ನಿಮ್ಮ ಏನಂತಾರೆ ಬೇಡಿಕೆಗಳು ಎಲ್ಲ ಈಡೇರುತ್ತೆ ಅಂತ ಇಲ್ಲಿ ಕ್ಷೇತ್ರದ ವಾಡಿಕೆ. ಎಲ್ಲರೂ ಅದನ್ನೇ ನಂಬ್ತಾರೆ. ಸೊ ನೋಡಿ, ನೀವು ಯಾರಾದರೂ ಬಂದರೆ ನಿಮಗೆ ಏನಾದ್ರು ಬರಬೇಕು ಅಂತಿದ್ರೆ ಈ ಥರ ಇದೆ ವಿಷಯ. ಸೊ ಈ ಥರ ಇಷ್ಟು ಮಾಹಿತಿ ಕೊಟ್ಟಿದ್ದೀವಿ. So thank you.
ಮಹಾಪ್ರಭು, ನೀವೇನಿಲ್ಲಿ?
So finally ನಮ್ಮ ದರ್ಶನ ಎಲ್ಲ ಆರಾಮಾಗಿ ಆಯಿತು. ಬೇಗನೆ ಆಯಿತು ನಾವು ಎಕ್ಸ್ಪೆಕ್ಟ್ ಮಾಡಿದ ಟೈಮಿಗಿನ್ನ. ಸೊ ಇವಾಗ 6:21 ಟೈಮು. ಸೊ ನಾವು ಇಲ್ಲಿ ಕ್ಷೇತ್ರಕ್ಕೆ ಬಂದಾಗ 5 ಗಂಟೆ. ಸೊ ನಮ್ಮದು 1 ಅವರಲ್ಲಿ ನಮ್ಮದು ದರ್ಶನ ಎಲ್ಲ ಮುಗಿದೋಯ್ತು. ದರ್ಶನ ಎಲ್ಲ ಅನ್ನ ಸಂತರ್ಪಣೆಯೂ ಇರುತ್ತೆ ಇಲ್ಲಿ ಶನಿವಾರ ಭಾನುವಾರ. ನೀವು ಬೇಕಂದರೆ ಅನ್ನ ಸಂತರ್ಪಣೆ ಸ್ವೀಕರಿಸ್ಬೋದು. ಸೊ ಇವತ್ತಿನ ಕಂಟೆಂಟ್ ಇಷ್ಟೇ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.
ಅಷ್ಟೇ.